ಕುಡುಕರು ಅನ್ನೋದೊಂದು ಅಂದರೆ ಅವ್ರನ್ನ ಡೆರೋಗೇಟ್ ಆಗಿ ನೋಡುವಂಥದ್ದು. social drinking ಅನ್ನೋದೊಂದು ಪಾಸಿಟಿವ್ ಆಗಿರುವಂಥದ್ದು. ಡ್ರಿಂಕೇ ಅಲ್ಲೂ ಓಕೆ.
ಹೌದು. ಕುಡಿತ ಅಂತ ಬಂದಾಗ, ಈಗ ಡ್ರಿಂಕ್ಸ್ ಅಂತಂದಾಗ ನೀವು ಹೇಳಿದಾಗೆ ಇತ್ತೀಚೆಗೆ ಹುಡುಗಿರು ಅದನ್ನು ಜಾಸ್ತಿ ಮಾಡ್ಕೊಂಡಿದ್ದಾರೆ. ರೀಜನರೇಷನ್ ಕೆಪಾಸಿಟಿ ಲಿವರಲ್ಲಿ ಸೂಪರ್ ಆಗಿರುತ್ತದೆ. ಅದಕ್ಕೆ ನೋಡಿ ಕುಡುಕರು ಎಷ್ಟೋ ವರ್ಷ ಬದುಕ್ತಾರೆ. ಹುಡುಗರು ಹದಿಹರೆಯದವರು ಈ ಕುಡಿತಕ್ಕೆ ಈ ಥರದಕ್ಕೆಲ್ಲ ಬಲಿಯಾದರೆ ನಿಮ್ಮ ಮುಂಭಾಗದ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸು ಡೆವಲಪ್ ಆಗೋದಿಲ್ಲ. ಏನು ಒಂದು ಭಯ, ಒಂದು ಇನಿಬಿಷನ್ನು, ಸೊಸೈಟಲ್ ಒಂದು ಏನು ನಾಮ್ಸ್ ಅಂತ ಇರುತ್ತೆ, ಅದು ಏನೂ ಇರಲ್ಲ ಅವತ್ತು.
ಅದಕ್ಕೆ ಡಚ್ ಕರೇಜ್ ಅಂತ ಕರೀತಾರೆ ಆ ಒಂದು ಧೈರ್ಯಕ್ಕೆ.
ಹೌದಾ? ಹೌದಾ?
ಧೈರ್ಯಕ್ಕೆ ಅಂದ್ರೆ ಆ ಟೈಮಲ್ಲಿ ಇರುತ್ತೆ.
ಓಕೆ. ಟಾಲರೆನ್ಸ್ ಲೆವೆಲ್ ಅಂತ ನಾವೇನು ಅಂತೀವಿ, ಅದು ತುಂಬ ಚೆನ್ನಾಗಿರುತ್ತೆ. ಮಲೆನಾಡಲ್ಲಿರೋರಿಗೆ, ಈ ಕೂರ್ಗಲ್ಲಿರೋರಿಗೆ ಅದಿರುತ್ತೆ.
ಸ್ನೇಹಿತರೆ ನಮಸ್ಕಾರ, Family Doctor ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಾನು gaurish akki. ನಮ್ಮ ಜೊತೆಗೆ Dr Malini S Suttur ಇದ್ದಾರೆ, Chairperson of Department of Genetics and Genomics. So ಅವ್ರ ಜೊತೆ ಮಾತಾಡೋಕ್ಕಿಂತ ಮುಂಚೆ ನಿಮಗೊಂದು ರಿಕ್ವೆಸ್ಟು, ಜಾಯಿನ್ ಬಟನ್ ಮೂಲಕ ನಮ್ಮ ಕಮ್ಯುನಿಟಿಗೆ ಜಾಯ್ನ್ ಆಗಿ ನಮ್ಮ gaurish akki studio ಒಂದು ಸಣ್ಣ ಸಪೋರ್ಟ್ ಮಾಡಬಹುದು ಮತ್ತು ನಿಮಗೆ ಒಂದು ಎಕ್ಸ್ಕ್ಲೂಸಿವ್ ಆಗಿರುವಂಥ ಕಾಂಟೆಂಟ್ ಅಂದರೆ ವಿಡಿಯೋಗಳನ್ನ ಕೊಡ್ತೀವಿ, ಅಂದರೆ ನಿಮಗೋಸ್ಕರ ಮಾತ್ರ ಮಾಡಿರುವಂಥದ್ದು. ಜೊತೆಗೆ ಬಿಹೈಂಡ್ the screen ಇರ್ತಾವಲ್ಲ ಕೆಲವೊಂದು, ಅದನ್ನೆಲ್ಲ ನಿಮಗೆ ಅದನ್ನೇ ನೋಡಬಹುದು. ಸೊ ಅಷ್ಟು ಹೇಳ್ತಾ ಇವತ್ತಿನ ಟಾಪಿಕ್ಕಿಗೆ ಬರೋದಾದರೆ, ಒಂದು ಟಾಪಿಕ್ ನನಗೆ ಯಾವಾಗಲೂ ಅನ್ಸೋದು, ಆ್ಯಕ್ಚುಲಿ ತುಂಬ ಹಳೆ ಟಾಪಿಕ್, ಇದ್ರ ಬಗ್ಗೆ ಮಾತಾಡದಿರುವಂಥ ವ್ಯಕ್ತಿಗಳೇ ಇಲ್ಲ ಅಂತ ಅನ್ಸುತ್ತೆ. ಅದೇನೆಂದರೆ ಆಲ್ಕೋಹಾಲ್ ಅಥವಾ ಬೂಸ್ ಅಂತ ಕರಿತೀವಿ, ಬೂಸಿಂಗ್ ಅಂತ ಕರಿತೀವಿ. ಅಂದರೆ alcohol consumption ಅಥವಾ ಕುಡಿಯೋದು, ಕುಡುಕರು, ಇದೆಲ್ಲ ನಾವು ಕುಡುಕರು ಅನ್ನೋದೊಂದು ಅಂದರೆ ಅವ್ರನ್ನ ಡೆರೋಗೇಟ್ ಆಗಿ ನೋಡುವಂಥದ್ದು. social drinking ಅನ್ನೋದೊಂದು ಪಾಸಿಟಿವ್ ಆಗಿರುವಂಥದ್ದು. ಡ್ರಿಂಕೇ ಅಲ್ಲೂ ಓಕೆ, ಪಾರ್ಟಿಗಳಲ್ಲಿ ಒಂದು ಸ್ವಲ್ಪ ಕುಡಿದ್ರೆ ಅದು ಒಂಥರ ಒಳ್ಳೆಯದು, ಬಟ್ ಕುಡಿದು ನಾಲೆಗೆ ಬಿದ್ದು ಮೋರಿಗೆ ಬಿದ್ದುಬಿಟ್ರೆ ಅದು ಕೆಟ್ಟದ್ದು ಅನ್ನೋದಿದೆ.
ಹೌದು.
ಅದು ಒಂದು ಹಂತಕ್ಕೆ ಒಳ್ಳೇದು, ಒಂದು ಹಂತಕ್ಕೆ ಕರೆಕ್ಟು ಅಂತಲೇ ಹೇಳ್ಬೋದು.
ಹೌದು ಹೌದು
ಆದರೆ ಅದನ್ನು ಮೀರಿ ಒಂದು 20-25 ವರ್ಷದ ಹಿಂದೆ ಕುಡಿತ ಅನ್ನೋದು ಮುಚ್ಚಿಟ್ಟು ಮಾಡುವಂಥ ಒಂದು ಪ್ರಕ್ರಿಯೆ ಆಗಿತ್ತು ಅಲ್ವಾ?
ಹೌದು ಹೌದು
ಅದನ್ನು ಕುಡಿಯೋರು ಓಪನ್ ಆಗಿ ಕುಡಿತಿರ್ಲಿಲ್ಲ, ಮನೇಲೂ ಕೂಡ ಅದನ್ನು ಕುಡಿತೀವಂತ ತೋರಿಸ್ತಿರ್ಲಿಲ್ಲ.
ಹೌದು
ಕುಡಿದು ಬಾಯೆಲ್ಲ ತೊಳ್ಕೊಂಡು ಪಾನೆಲ್ಲ ಹಾಕ್ಕೊಂಡು ಸ್ವಲ್ಪ ಹಿಂಗೆಲ್ಲ ಮಾಡಿಕೊಂಡು ಡೈರೆಕ್ಟಾಗಿ ಬಂದು ಮಲ್ಕೊಂಡ್ಬಿಡ್ತಿದ್ರು, <laughs> ಮನೇಲಿ ಗೊತ್ತಾಗಬಾರ್ದು ಅಂಥೇಳಿ.
ಹೌದು
ಬಟ್ ಈಗೇನಾಗಿದೆ, ಮನೆಯವರೆಲ್ಲ ಕುಡಿತಾ ಇದ್ದಾರೆ.
ಹೌದು ಹೌದು
ಸೊ ಹೀಗಾಗಿ ಅದರಲ್ಲಿ ಆ ಒಂದು ನಾಚಿಕೆ ಪಡುವಂಥ ಒಂದು ಏನು ಡೈಮೆನ್ಷನ್ ಹೋಗ್ಬಿಟ್ಟಿದೆ.
ಹೌದು.
It's okay, it's okay ಅನ್ನೋ ಥರ ಆಗ್ಬಿಟ್ಟಿದೆ, ಏನು ತೊಂದರೆ ಇಲ್ಲ ಅನ್ನೋ ಥರ. ಮಕ್ಕಳ ಎದುರುಗಡೆ ಕುಡಿತಾರೆ. ಅಂದರೆ ನಾ ಹೇಳೋದು ತುಂಬ ಜನ ಅದರಲ್ಲಿ ಯಾರೋ ಎಕ್ಸೆಪ್ಷನ್ಸ್ ಅಂತ ತುಂಬ ಕಡಿಮೆ ಇದ್ದಾರೆ ನಾನು ನೋಡ್ದಂಗೆ. ಆಮೇಲೆ ಮನೇಲಿ ಈಗ ಮಿನಿ ಬಾರ್ ಕೂಡ ಒಂದು ಆಗಿದೆ. ಮನೆ ಕಟ್ಸ್ಬೇಕಾದ್ರೆ ಒಂದು ನಮ್ಮನೇಲೂ ಇದೆ.
ಮಾಡ್ತಾ ಇದ್ದಾರೆ. ಹೌದು.
So by the way, <laughs> so but ಆ ಜೊತೆಗೆ ಈಗ ಇನ್ನೊಂದು ಅಂಶ ಅಂದರೆ ಹೆಣ್ಮಕ್ಳು ಕೂಡ ಜಾಸ್ತಿ ಕುಡಿಯೋಕ್ಕೆ ಶುರು ಮಾಡಿದ್ದಾರೆ.
okay.
ಮುಂಚೆ ಭಾಳ ನಿಲ್ ಅಂತ ಹೇಳ್ಬೋದಿತ್ತು.
ಹೌದು.
ಬಟ್ ಈಗ ಅದು ಒಂದು ಸಬ್ಸ್ಟಾನ್ಷಿಯಲ್ ನಂಬರ್ ಜಾಸ್ತಿ ಆಗಿದೆ. ಬಟ್ ಇದ್ರ ಬಗ್ಗೆ ನಾನು ಇವತ್ತೇ ಏನು ಮಾತಾಡ್ತಾ ಇದ್ದೀನಿ ಅಂದರೆ, ಇದರಿಂದ ಏನಾಗುತ್ತೆ ಅಂದ ತಕ್ಷಣ ಲಿವರ್ ಬಗ್ಗೆನೇ ಮಾತಾಡ್ತೀವಿ. ಫ್ಯಾಟಿ ಲಿವರ್ ಆಗುತ್ತೆ, ಲಿವರ್ ಡ್ಯಾಮೇಜ್ ಆಗುತ್ತೆ, ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾಗುತ್ತೆ, ತುಂಬ ಕಾಂಪ್ಲಿಕೇಶನ್ಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತೀವಿ. ಇದು ಸಾಮಾನ್ಯ ಜನರಿಗೆ ಗೊತ್ತು. ಬಟ್ ಇದ್ರ ಹೊರತುಪಡಿಸಿ ಆಲ್ಕೋಹಾಲಿಂದ ಮೆದುಳಿನ ಮೇಲೆ ಏನಾದರೂ ಪರಿಣಾಮ ಬೀರುತ್ತಾ ಅನ್ನೋದು ನನ್ನ ಒಂದು ಪ್ರಶ್ನೆ.
ಹೌದು. ಈಗ ನೀವು ಕುಡಿತದ ಬಗ್ಗೆ ಹೇಳಿದ್ರಿ, ಹಿಂದೆ ಎಲ್ಲ ಜನ ಅಷ್ಟೇನೋ ಇದು ಮಾಡ್ತಾ ಇರ್ಲಿಲ್ಲ ಅಂತ.
ನಾವು 3ನೇ ಕ್ಲಾಸಲ್ಲಿದ್ದಾಗ ಕುಡಿತದ ಕೆಡುಕುಗಳಂತ ಒಂದು ಪಾಠ ಇತ್ತು.
ಹೌದು ಹೌದು, ಬಹಳ ಚೆನ್ನಾಗಿ ಎಲ್ಲಾದ್ರ ಮೇಲೂ ಅದನ್ನ ಒಂದು ಅಂಟಿಸಿರೋರು, ಬೇರೆ ಬೇರೆ ಥರದ್ದು ಕುಡಿತಕ್ಕೆ ಸಂಬಂಧಿಸಿದಂಥ ಮದ್ಯಪಾನದ್ದು ವರ್ಜಿಸಿ ಅದ್ರ ಬಗ್ಗೆ ಒಂದು ಕೊಟೇಶನ್ಗಳೆಲ್ಲ ತುಂಬಾ ಚೆನ್ನಾಗಿರ್ತಾ ಇತ್ತು.
ಕುಡಿತದಿಂದ ಕುಟುಂಬ ನಾಶ ಅಂತ ಆ ಥರದ್ದೆಲ್ಲ.
ಹೌದು. ಈಗ ಕುಡಿತ ಅಂತ ಬಂದಾಗ, ಈಗ ಡ್ರಿಂಕ್ಸ್ ಅಂತಂದಾಗ ನೀವು ಹೇಳಿದಾಗೆ ಇತ್ತೀಚೆಗೆ ಹುಡುಗಿರು ಅದನ್ನ ಜಾಸ್ತಿ ಮಾಡ್ಕೊಂಡಿದ್ದಾರೆ. ನಾವೇನು ಕಮ್ಮಿ ಅನ್ನೋದು, ಈಗ ಪುರುಷರ ಜೊತೆ ನಾವು ಸರಿಸಮ ಅನ್ಬೇಕಾದ್ರೆ ಅದನ್ನು ಮಾಡ್ಬಿಡೋಣ ಅಂತನೋ ಏನೋ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ. ಆ ಥರ ಇವಾಗ ಒಂದು ಪ್ರಸಂಗ ಜ್ಞಾಪಕಕ್ಕೆ ಬಂತು. ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಆಗಿತ್ತು ನಮ್ಮದು. ಅವಾಗ ನನ್ನ ಜೊತೆ ಒಂದಷ್ಟು ಜನ ರಿಸರ್ಚ್ ಸ್ಕಾಲರ್ಸು, ಸ್ಟೂಡೆಂಟ್ಸು ಎಲ್ಲ ಹೋದಾಗ ಒಂದು ಹುಡುಗ ಅಲ್ಲಿ ಯಾವುದೋ ಒಂದು ಹುಡುಗಿ ತುಂಬ ಚೆನ್ನಾಗಿದ್ಲು. ಬೆಳಗ್ಗೆಯಿಂದ ಪೋಸ್ಟ್ ಪ್ರೆಸೆಂಟೇಷನ್ ಎಲ್ಲ ಇದ್ದಾಗ ಅವಳನ್ನೇ ನೋಡ್ತಾ ಇದ್ದ. ಆಮೇಲೆ ನನ್ನ ಹತ್ರ ಹೇಳ್ದ, "Ma'am, she is very pretty ಅಲ್ವಾ?" ಅಂತ. ಹ್ಞೂ, ಹೌದು ಅಂತಂದೆ. ನಾನು ಸ್ವಲ್ಪ ಮಾತಾಡಿಸ್ತೀನಿ, ಅದು ಇದು ಅಂತೆಲ್ಲ ಬೆಳಗ್ಗೆ ಎಲ್ಲ ತುಂಬ ಚೆನ್ನಾಗಿ ಹಿಂದೆ ಮುಂದೆ ಎಲ್ಲ ಓಡಾಡ್ಕೊಂಡು ಇದ್ದ. ಆಮೇಲೆ ಅದಾದಮೇಲೆ ಕಾಕ್ಟೈಲ್ ಒಂದು ಇರುತ್ತೆ, ಇಂಟರ್ನ್ಯಾಷನಲ್ ಕಾನ್ಫರೆನ್ಸಲ್ಲಿ ಪಾರ್ಟಿ ಇರುತ್ತೆ.
ಪಾರ್ಟಿ.
ಅಲ್ಲೂ ಎಲ್ಲ ಹೊರಗಡೆಯಿಂದ ಬಂದಿರ್ತಾರಲ್ಲ ಫಾರಿನರ್ಸ್ ಅವರೆಲ್ಲ, ರಿಸರ್ಚರು, ಸೈಂಟಿಸ್ಟ್ಗಳು. ಅಲ್ಲಿ ನೋಡಿದ್ರೆ ಆ ಹುಡುಗಿ ಎಷ್ಟು ಮಟ್ಟಕ್ಕೆ ಕುಡಿತಾ ಇದ್ಲು ಅಂದರೆ, ಕುಡಿದು ಕುಡಿದು ಕೊನೆಗೆ ಬಿದ್ದು ನಾಲ್ಕು ಜನ ಅವಳನ್ನ ಎತ್ಕೊಂಡೋದ್ರು. ಆಮೇಲೆ ಅವನು, "ಮ್ಯಾಮ್, ಇದು ಬೆಳಗ್ಗೆ ಒಂದು ಫೇಸ್ ಇತ್ತು, ಸಾಯಂಕಾಲ ಒಂದು. ಈಗ ಹುಡುಗಿರ್ನ ನಾವು ನೋಡ್ಬೇಕಾದ್ರೆ ಬೆಳಗ್ಗೆ ಹೇಗಿರ್ತಾರೆ, ರಾತ್ರಿ ಹೇಗಿರ್ತಾರೆ, ಇದನ್ನ ನೋಡ್ಕೊಂಡು ನಾವು ಆಮೇಲೆ ಅವ್ರನ್ನ ಪ್ರಪೋಸ್ ಮಾಡಬೇಕು" ಅಂತ. ನನ್ಗೆ ಈಗಲೂ ನಗು ಬರುತ್ತದು. ಏಕೆಂದರೆ ನಾಲ್ಕು ಜನ ಎತ್ಕೊಂಡೋದ್ರು ಅವಳನ್ನ ನಾವು ನೋಡ್ದಾಗೆ.
ಇವನು ಕುಡಿತಿರ್ಲಿಲ್ಲ.
ಇವನು ಕುಡಿತಿಲ್ಲ, ಇವನು ತುಂಬ ಚೆನ್ನಾಗಿದ್ದಾಳೆ, ಟ್ರೆಡಿಷ್ನಲ್ ಆಗಿದ್ದಾಳೆ ಅಂತೆಲ್ಲ ಅನ್ಕೊಂಡು ರಾತ್ರಿ ಅವ ಥರ ನೋಡ್ಬಿಟ್ಟು ಅವಳದು ಕೊನೆಗೆ ಮೇಡಮ್ ಅಂತೇಳಿ. ಅಂದರೆ ಈ ಥರ ಪರಿಸ್ಥಿತಿಲಿ ನಾವು ಇದೀವಿ ಈಗ. ಬೆಳಗ್ಗೆ ಒಂದು ಗೌರಮ್ಮನ ಥರ ಇರ್ಬೋದು, ರಾತ್ರಿ ಆ ಥರ ಇರ್ಬೋದು, ಆ ಥರ ಪರಿಸ್ಥಿತಿ ಬಂದಿದೆ. ಆದರೆ ಹೆಣ್ಣು ಮಕ್ಕಳು ಗರ್ಭಿಣಿಯರಾಗಿದ್ದಾಗ ಏನಾದರೂ ಅವರು ಏನಾದ್ರು ಕುಡಿದ್ರೆ ಫೀಟಲ್ ಆಲ್ಕೋಹಾಲ್ ಸಿಂಡ್ರೋಮ್ ಅಂತ ಮಗು ಹುಟ್ಟುವ ಮಗುವಿಗೆ ಒಂದು ಬುದ್ಧಿಮಾಂದ್ಯತೆ ಬರುತ್ತೆ. ಅದನ್ನು ಅದು ತಿಳ್ಕೊಂಡೇ ಇರಬೇಕು. ಏಕೆಂದರೆ ಸಾಮಾನ್ಯವಾಗಿ IT sector ಅವರು MNC multinational ಕಂಪ್ನಿಲೆಲ್ಲ ವರ್ಕ್ ಮಾಡ್ತಾರೆ. ಅವರಿಗೆ ಜೆನೆಟಿಕ್ಸು ಅಥವಾ ಸೈನ್ಸ್ದು ಗಂಧಗಾಳಿ ಗೊತ್ತಿರೋದಿಲ್ಲ. ಅಟ್ಲೀಸ್ಟ್ ಒಂದು ಚೂರು ಈ ಪ್ರೆಗ್ನೆನ್ಸಿಲಿ ಆ ಒಂದು ನಾವು ಏನು ಡ್ರಿಂಕ್ಸ್ ತಗೋಬಾರ್ದು ಅನ್ನೋದು ಒಂದು ಇರಬೇಕು. ಅಂದರೆ ಪ್ರೆಗ್ನೆಂಟ್ ಆಗೋಕ್ಕೆ ಮೊದಲೇಯಿಂದನೇ ಈಗ ಏನೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ನಾನು ಕನ್ಸೀವ್ ಆಗಬೇಕು ಅಂದಾಗ ಒಂದು 6 ತಿಂಗಳ ಮೊದಲೇ ಆಕೆ ಒಂದು ಅದು ಏನೇ ಅಭ್ಯಾಸಗಳಿದ್ರು ಬಿಡಬೇಕು. ಇಲ್ಲ ಬಿಡೋಕ್ಕಾಗಲ್ಲ ಅಂದರೆ ಮಕ್ಕಳೇ ಬೇಡ ಅಂತ ಒಂದು ನಿರ್ಧಾರಕ್ಕೆ ಬರಬೇಕು. ಕಾರಣ, ಮಗುವಿನ ಮೆದುಳಿನ ಮೇಲೆ ನೇರವಾಗಿ ಆಲ್ಕೋಹಾಲ್ ಪರಿಣಾಮ ಬೀರುತ್ತೆ ಮತ್ತು ಪ್ಲಾಸೆಂಟಾ ಮುಖಾಂತರ ಅದು ಮಗುವನ್ನ ತಲುಪುತ್ತೆ.
ತಾಯಿಗಾದರೆ ಆಕೆಯ ಲಿವರಲ್ಲಿರುವ ಆಲ್ಕೋಹಾಲ್ ಡಿಹೈಡ್ರೋಜಿನೇಸ್, ಆಲ್ಡಿಹೈಡ್ ಡಿಹೈಡ್ರೋಜಿನೇಸ್ ಈ ಆಲ್ಕೋಹಾಲ್ನ ಆಲ್ಡಿಹೈಡ್ ಮಾಡುತ್ತೆ ಒಂದು ಎನ್ಸೈಮು, ಇನ್ನೊಂದು ಎನ್ಸೈಮು ಆಲ್ಡಿಹೈಡ್ನ ಸಿಟ್ರಿಕ್ ಆ್ಯಸಿಡ್ ಮಾಡುತ್ತೆ. ಸೊ ತಾಯಿಗೆ ಏನೋ ಅಂಥದ್ದು ತೊಂದರೆ ಆಗಲ್ಲ, ಟಾಕ್ಸಿನ್ ಆಗಲ್ಲ. ಆದರೆ ಮಗುವಿನಲ್ಲಿ ಬೆಳೆಯುತ್ತಿರುವ ಭ್ರೂಣದಲ್ಲಿ ಈ ಎನ್ಸೈಮ್ಗಳು ಇರೋದಿಲ್ಲ, ಇದ್ರೂ ಸಣ್ಣ ಪ್ರಮಾಣದಲ್ಲಿ ಆವಾಗ ಬೆಳೀತಾ ಇರುತ್ತೆ. ಸೊ ಆವಾಗ ಅದ್ರ ನೇರವಾಗಿ ಮೆದುಳಿನ ಮೇಲೆ 21ನೇ ದಿನದಿಂದ ಮೆದುಳಿನ ಬೆಳವಣಿಗೆ ಆರಂಭ ಆಗೋದು 25 ವರ್ಷದವರೆಗೂ.
ಓಕೆ.
ಹಾಗಾಗಿ ಇದರ ಬಗ್ಗೆ ಬಹಳ ನಾವು ಹೆಚ್ಚಿನ ಗಮನವನ್ನು ಕೊಡಬೇಕು. ಮತ್ತು ಹುಡುಗರಿಗೆ ಅಂತ ನಾವು ಯೋಚನೆ ಮಾಡಿದ್ರೆ, ಹುಡುಗ ಹುಡುಗಿಯರು ಇಬ್ಬರಿಗೂ ನಾವು ನೋಡೋದಾದರೆ ಯೂತ್ ಅಂತ ಬಂದಾಗಲೂ ನಾನು ಬಹಳಷ್ಟು ಸಲ ಅದನ್ನೇ ರಿಪೀಟ್ ಮಾಡ್ತಾ ಇದ್ದೀನಿ, 21ನೇ ದಿನದಿಂದ 25 ವರ್ಷದವರೆಗೂ ನಮ್ಮ ಮೆದುಳಿನ ಬೆಳವಣಿಗೆ ಆಗುತ್ತೆ. ಈಗ ನೀವು ಯೂತ್ ಅಂದಾಗ ನೀವಿನ್ನೂ 25 ವರ್ಷಕ್ಕೆ ಇನ್ನೂ ಹೋಗಿಲ್ಲ ಅಂತಂದಾಗ ಹುಡುಗರು ಹದಿಹರೆಯದವರು ಈ ಕುಡಿತಕ್ಕೆ ಈ ಥರದಕ್ಕೆಲ್ಲ ಬಲಿಯಾದರೆ ನಿಮ್ಮ ಮುಂಭಾಗದ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸು ಡೆವಲಪ್ ಆಗೋದಿಲ್ಲ, ಅದು ಡಿಜನರೇಟ್ ಆಗ್ತಾ ಬರುತ್ತೆ. ಹಾಗಾಗಿ 25 ವರ್ಷದಲ್ಲಿ ಆ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸು ತುಂಬ ಚೆನ್ನಾಗಿ ಬೆಳವಣಿಗೆ ಆಗಿರುತ್ತೆ. ನಂತರ ಏನಾದರೂ ಒಂದು ಚೂರು ಇದು ಅಭ್ಯಾಸ ಇದ್ದರೆ ಪರವಾಗಿಲ್ಲ, ಪರವಾಗಿಲ್ಲ ಅಂದರೆ ನಾನು ಇಟ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ. ಆದರೆ ಅದಕ್ಕೆ ಮೊದಲಿನಿಂದಲೇ ನೀವೇನಾದರೂ ಹ್ಯಾಬಿಚುವಲ್ ಡ್ರಿಂಕಿಂಗು ಆ ಥರ ಏನಾದ್ರು ಮಾಡ್ತಾ ಬಂತು ಅಂದರೆ ಮುಂದಿನ ಭಾಗದ ಮೆದುಳು ಸಂಪೂರ್ಣವಾಗಿ ಅದು ಡಿಜನರೇಟ್ ಆಗ್ತಾ ಬರುತ್ತೆ. ಅದೇ ನಿಜವಾದ ಒಂದು ವಿವೇಕದ ಮೆದುಳು ನಿಮ್ಮದು. ನೀವು ಏನೇ ಮಾಡಬೇಕು, ಒಂದು innovation, discovery, analysis, decision making ಪ್ರತಿಯೊಂದೂ ಮುಂಭಾಗದ ಮೆದುಳೇ ಅದಕ್ಕೆ ಕಾರಣ. ಹಾಗಾಗಿ ಬಹಳ ಹುಷಾರಾಗಿರಬೇಕು. ಇದು ಮೊದಲನೇದು, ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಆಕ್ಟಿವೇಟ್ ಆಗೋದಿಲ್ಲ ಅಂತ. ಇದರ ಜೊತೆಗೆ ಯಾರು ಕುಡಿತಕ್ಕೆ ಒಳಗಾಗ್ತಾರೆ, ಸತತವಾಗಿ ಪ್ರತಿದಿನ ಒಂದು ಡ್ರಿಂಕ್ಸ್ ಏನಾದರೂ ಅವರು ತಗೊಂತಾ ಬಂತಂದರೆ ಅವರ ಹಿಪ್ಪೋಕ್ಯಾಂಪಲ್ ರೀಜನ್ನು ಕಂಪ್ಲೀಟ್ ಡಿಜನರೇಷನು ಶುರು ಆಗುತ್ತೆ. ಹಿಪ್ಪೋ ಕ್ಯಾಂಪಸ್ ಅಂತ ಮೆದುಳಿನ ಒಂದು ಭಾಗ ಅದು. ಅದು ಪ್ರತಿದಿನ ಏನಾದ್ರು ಕುಡಿತಾ ಬಂದರೆ ಕಂಪ್ಲೀಟ್ ಡಿಜನರೇಷನು ಆಗಕ್ಕೆ ಶುರು ಆಗುತ್ತೆ. ಮತ್ತು ನೋ ಮೋರ್ ಲರ್ನಿಂಗ್ ಅಂತಾರೆ, ನೀನು ಮುಂದೆ ಹೊಸದನ್ನ ಏನು ಕಲಿಯೋಕ್ಕೆ ಆಗೋದಿಲ್ಲ ನಿನಗೆ.
ಸೊ ಆ ಒಂದು ರೀಜನ್, ಓಕೆ, ಆ ರೀಜನ್ ಡಿಜನರೇಟ್ ಆದರೆ ಕಲಿಯೋದು ಹೋಗುತ್ತೆ.
ಆ ಲರ್ನಿಂಗ್ ಕೆಪಾಸಿಟಿ ಏನು ಕಲಿಯೋಕ್ಕಾಗಲ್ಲ. ನೆಕ್ಸ್ಟು ನೀನು ಫ್ಯೂಚರ್ ಏನಾದರೂ ಕಲಿಬೇಕು ಅಂದರೆ ನೀನು ಕಲಿಯೋಕ್ಕೆ ಆಗೋದೇ ಇಲ್ಲ. ಒಂದು ಮೆಮೊರಿ ಲಾಸ್ ಆಗ್ತಾ ಬರುತ್ತೆ. ನೀನು ಸತತವಾಗಿ ಕುಡಿತಾ ಬಂದರೆ ಮೆಮೊರಿ ಲಾಸ್ ಅಂದರೆ ಆ ರೀಜನ್ನು ನಶಿಸೋಗ್ಬಿಡುತ್ತದು, ಪುನಃ ನಿನಗೆ ಅದು ಸರಿ ಆಗೋದಿಲ್ಲ. ಅದು ಬ್ರೈನ್ದು ಬಹಳ ಹುಷಾರಾಗಿರ್ಬೇಕು ನಾವು. ಲಿವರು ಡ್ಯಾಮೇಜ್ ಆದ್ರೂ ಸರಿಯಾಗುತ್ತದು. ರೀಜನರೇಷನ್ ಕೆಪಾಸಿಟಿ ಲಿವರಲ್ಲಿ ಸೂಪರ್ ಆಗಿರುತ್ತದೆ. ಅದಕ್ಕೆ ನೋಡಿ ಕುಡುಕರು ಎಷ್ಟೋ ವರ್ಷ ಬದುಕ್ತಾರೆ, ಕೊನೆಗೆ ಅದು ತುಂಬ ಡ್ಯಾಮೇಜ್ ಆಗಿ ನಾ ಆಗೋದಿಲ್ಲ ಅಂದಾಗ ಹೋಗೋದು. ಬಟ್ ಬ್ರೈನ್ ಇದೆಯಲ್ಲ, ಅದು ರೀಜನ್ರೇಷನ್ ಇಲ್ಲ ಅದಕ್ಕೆ. ಎಲ್ಲೋ ಕೆಲವು ಸ್ಟೆಮ್ ಸೆಲ್ಸ್ ಇರ್ಬೋದು, ಒಂದು ಚೂರು ಇರ್ಬೋದು, ಬಟ್ ಲಿವರ್ ಅಷ್ಟು ಅದಕ್ಕೆ ಇಲ್ಲ ಆ ರೀಜನ್ರೇಷನ್ ಕೆಪಾಸಿಟಿ. ಹಾಗಾಗಿ ಹಿಪ್ಪೋ ಕ್ಯಾಂಪಸ್ಸು ಅದು ಲರ್ನಿಂಗು, ಮೆಮೊರಿ ಇದೆಲ್ಲದನ್ನು ನೋಡ್ಕೊಳ್ಳೋ ಅಂಥದ್ದು ಕಂಪ್ಲೀಟು ಶಟ್ ಡೌನ್ ಆಗ್ತಾ ಬರುತ್ತೆ. ಇದರ ಜೊತೆಯಲ್ಲಿ ಅವನಲ್ಲಿ ಈಗ ಒಂದು ಎಕ್ಸೈಟೇಟರಿ ಹಾರ್ಮೋನ್ ನಾನು ಹೇಳಿದೆ ಗ್ಲೂಟಮೇಟ್, ಅದರದ್ದು ಜಾಸ್ತಿ ಆಗ್ತಾ ಬರುತ್ತೆ. ಇದು ಮೆದುಳಿನಲ್ಲಿ ಆಗುವಂತಹದ್ದು ಆದಷ್ಟು ತೊಂದರೆಗಳು. ಇದರ ಜೊತೆಗೆ HPA Axis ಅಂತ ಕರಿತೀವಿ, ಹೈಪೋಥಲಮಸ್ ಪಿಟ್ಯೂಟರಿ ಅಡ್ರಿನಲ್ ಆಕ್ಸಿಸ್ ಅಂತ. ಹೈಪೋಥಲಮಸ್ಸಿಂದ ಕೆಲವೊಂದು ಹಾರ್ಮೋನ್ ಬಿಡುಗಡೆಯಾಗಿ ಪಿಟ್ಯೂಟರಿ ಗ್ಲ್ಯಾಂಡ್ ಮೇಲೆ ಅದು ಆ್ಯಕ್ಟ್ ಮಾಡಿ ಅಲ್ಲಿಂದ ಅಡ್ರಿನಲ್ ಗ್ಲ್ಯಾಂಡ್ ಮೇಲೆ ಆ್ಯಕ್ಟ್ ಮಾಡೋದು. ಅದು ಮುಖ್ಯವಾಗಿ ಯಾವುದು ಅಂತಂದರೆ cortisol. Cortisol stress hormone release ಆಗಬೇಕು ಅಂದರೆ ಪಿಟ್ಯೂಟರಿಗೆ ಸ್ಟಿಮ್ಯುಲೇಷನ್ ಕೊಡಬೇಕು.
ಓಕೆ.
ಅದು CRH ಅಂತ, ಕಾರ್ಟಿಕೋಟ್ರೋಪಿಕ್ ರಿಲೀಸಿಂಗ್ ಹಾರ್ಮೋನ್ ಅಂತ ಒಂದು ಹಾರ್ಮೋನ್ ಬಿಡುಗಡೆ ಮಾಡುತ್ತೆ. ಆ ಹಾರ್ಮೋನು ಪಿಟ್ಯೂಟರಿ ಮೇಲೆ ಆ್ಯಕ್ಟ್ ಮಾಡಿ ಅಡ್ರಿನೋ ಕಾರ್ಟಿಕೋಟ್ರೋಪಿಕ್ ಹಾರ್ಮೋನನ್ನು ಬಿಡುಗಡೆ ಮಾಡುತ್ತೆ. ಅದು ನಮ್ಮ ಅಡ್ರಿನಲ್ ಗ್ಲ್ಯಾಂಡ್ ಮೇಲೆ ಆ್ಯಕ್ಟ್ ಮಾಡಿ ಕಾರ್ಟಿಸಾಲ್ ರಿಲೀಸ್ ಮಾಡುತ್ತೆ. ಈ HPA Axis ಅಂತ ಇದೆ. ಆಮೇಲೆ ಇದಕ್ಕೆ ಫೀಡ್ಬ್ಯಾಕು ಬೇಕು. ಕಾರ್ಟಿಸಾಲ್ ಜಾಸ್ತಿ ಆದಾಗ ಫೀಡ್ಬ್ಯಾಕ್ ಮೆಕ್ಯಾನಿಸಮ್ ಇದೆ, ಪ್ರತಿಯೊಂದಕ್ಕೂ ಫೀಡ್ಬ್ಯಾಕ್ ಮೆಕ್ಯಾನಿಸಮ್ ಇದೆ. ಇದೇನು ಮಾಡುತ್ತೆ, ಫೀಡ್ಬ್ಯಾಕ್ ವಾಪಸ್ ಲೂಪ್ಗೆ ಹೋಗಿ ಅದನ್ನ ಕಮ್ಮಿ ಮಾಡು ಅಂತ ಹೇಳುತ್ತೆ. ಸೊ ಇದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಈ ಆಕ್ಸಿಸ್ಸು ಡಿರೈಲ್ ಆಗಿಬಿಡುತ್ತೆ. ಜಾಸ್ತಿ ಯಾರು ಕುಡಿತಾರೆ, ಈ ಆಕ್ಸಿಸ್ ಏನಿದೆ, ಈ ಪಾತ್ವೆ, ಅದು ಡಿರೈಲ್ ಅಂದರೆ ಸರಿಯಾಗಿ ಕೆಲಸ ಮಾಡೋದಿಲ್ಲ.
ಅಂದರೆ ಕಡಿಮೆ ಕುಡಿ ಅಂತ ಹೇಳೋದೇ ಇಲ್ಲ ಅದು. ಅಂದರೆ ಅದಕ್ಕೆ ಅವ್ರಿಗೆ
ಅದಕ್ಕೆ ನೋಡಿ, ಈ ಕುಡುಕರಿಗೆ ಏನು ಅಂತಂದರೆ ಪ್ರಾಬ್ಲಮ್ಮು ಒಂದು ಸ್ವಲ್ಪ ಒಂದಷ್ಟು ದಿನಗಳಾದ ಮೇಲೆ ಅದು ಅವರು ಜಾಸ್ತಿಗೆ ಹೋಗ್ಬೇಕದು, ಆಮೇಲೆ ಜಾಸ್ತಿ ಆ ಥರ ಅದು ಲೂಪು. ಆಮೇಲೆ ಈ ಫಸ್ಟ್ ಕುಡಿಬೇಕಾದ್ರೆ ಈಗ ನೋಡಿ, ಅವರು ಖುಷಿಯಾಗಿ ಕುಣಿತಾ ಇರ್ತಾರೆ ಫುಲ್, ಏಕೆಂದರೆ ಫುಲ್ ಫ್ರೀ ಥರ ಮೈಂಡ್, ಏನೋ ಒಂದು ಅವ್ರಿಗೆ ಕಟ್ಟಾಕ್ದಂಗಿರುತ್ತೆ. ಈ ಸೋಷಿಯಲ್ ನಮ್ಮ ಒಂದು ಸೊಸೈಟಿ ಸರ್ಕಮ್ಸ್ಟೆನ್ಸಲ್ಲಿ ಎಲ್ಲ ಫ್ರೀ. ಅವತ್ತು ಯಾರಿಗೆ ಬೇಕಾದ್ರೂ ಬೈಬೋದು, ಬಾಸಿಗೆ ಬೇಕಾದ್ರೂ ಬೈಬೋದು, ಹೆಂಡ್ತಿಗೆ ಬೇಕಾದ್ರೂ ಬೈಬೋದು, ಹೆಂಡ್ತಿಗೆ ಕುಡ್ಸಿದ್ರೆ ಗಂಡಂಗೆ
ಬೈಬೋದು, ಇಲ್ಲಾಂದರೆ I love ಹೇಳ್ಬೋದು, ಏನು ಬೇಕಾದ್ರೂ ಮಾಡ್ಬೋದು.
ಏನು ಅಂದರೆ ಅವ್ರು ಏನು ಒಂದು ಭಯ, ಒಂದು ಇನ್ಹಿಬಿಷನ್ನು, ಸೊಸೈಟಲ್ ಒಂದು ಏನು ನಾಮ್ಸ್ ಅಂತ ಇರುತ್ತೆ, ಅದು ಏನೂ ಇರಲ್ಲ ಅವತ್ತು.
ಅದಕ್ಕೆ ಡಚ್ ಕರೇಜ್ ಅಂತ ಕರೀತಾರೆ ಆ ಒಂದು ಧೈರ್ಯಕ್ಕೆ.
ಹೌದಾ? ಹೌದಾ?
ಧೈರ್ಯಕ್ಕೆ ಅಂದ್ರೆ ಆ ಟೈಮಲ್ಲಿ ಇರುತ್ತೆ, ಆಮೇಲೆ ಅದು ಹೋಗ್ಬಿಡುತ್ತೆ.
ಓಕೆ. ಅದು ಏನಕ್ಕೆ ಅಂತಂದರೆ ಸ್ಟಾರ್ಟಿಂಗು ಖುಷಿಯಾಗಿ ಕೆಲವರು ಡ್ಯಾನ್ಸ್ ಮಾಡ್ತಾರೆ, ಕೆಲವರು ನಗಾಡ್ತಾರೆ, ಇದೆಲ್ಲ ಹುಚ್ಚುಚ್ಚರ ಥರ ಆಡ್ತಾರೆ ಅಂತ ಇಟ್ಕೊಳ್ಳಿ. ಕಾರಣ ಏನು ಅಂತಂದರೆ ಅದು ಸೆರೋಟೋನಿನ್ ಹಾರ್ಮೋನ್ನ ರಿಲೀಸ್ ಮಾಡುತ್ತೆ.
ಓಕೆ ಓಕೆ ಓಕೆ,
ಬಿಗಿನಿಂಗಲ್ಲಿ ಫುಲ್ ಶೂಟಪ್ ಮಾಡ್ತಾ ಬರುತ್ತೆ ಸೆರೋಟೋನಿನು. ಸೊ ತುಂಬ ಖುಷಿ ಅವ್ರಿಗೆ ಅವಾಗ. Serotonin is a mood stabiliser, mood ತುಂಬ ಚೆನ್ನಾಗಿರುತ್ತೆ ಅವಾಗ. ಅದಕ್ಕೆ ಕುಡಿಸಿ ಎಲ್ಲ ನೋಡಿ, ನಾವೆಲ್ಲ ಕೆಲವು ಮೂವಿಗಳಲ್ಲಿ ನೋಡ್ತೀವಿ, ಆಸ್ತಿ ಎಲ್ಲ ಬರೆಸ್ಕೊಳ್ಳೋದು ಆ ಥರದ್ದೆಲ್ಲ ಏನು ಮಾಡ್ತಿದ್ರಲ್ಲ, ಮೂಡ್ ಚೆನ್ನಾಗಿರುತ್ತೆ, go go ahead go ahead ಅಂತ ಅಂತಿರ್ತಾರೆ.
ಕರೆಕ್ಟ್.
ಆಮೇಲೆ ಬೆಳಗ್ಗೆ ಎದ್ದು ನಾನೆಲ್ಲ ಹೇಳಿದ್ದು ಅಂತಾರೆ.
ಆಮೇಲೆ ಕೆಲವೊಂದು ಈ ಕ್ರಿಮಿನಲ್ಗಳೆಲ್ಲ ಈ ಅವ್ರ ರಹಸ್ಯಗಳನ್ನ ಬಾಯಿ ಬಿಡಿಸ್ಬೇಕಾದ್ರೆ ಎಣ್ಣೆ ಹೊಡಿಸ್ತಾರೆ.
ಹೌದು.
ಪೊಲೀಸ್ ಸ್ಟೇಷನ್ ಎಣ್ಣೆ ಹೊಡಿಸಿ ಆದ್ರೂ ಮಾಡಿದ್ದಾರೆ. ಇನ್ನು ಕೆಲವೊಂದು ಕಡೆ ಈ ಕ್ರಿಮಿನಲ್ಗಳು ಒಂದಷ್ಟು ಮರ್ಡರ್ ಮಾಡಿರ್ತಾರೆ, ಅದು ಪತ್ತೆ ಆಗಿರಲ್ಲ. ಇವನು ಯಾವುದೋ ಬಾರಲ್ಲಿ ಕೂತ್ಕೊಂಡು ಅದು ಗೊತ್ತಾ ನಿಂಗೆ ಅದು ಕೇಸು ನಾನೇ ಮಾಡಿದ್ದು ಅಂತ ಹೇಳ್ಬಿಡ್ತಾನೆ. ಅದು ಇನ್ನೊಬ್ಬ ಕೇಳ್ಕೊಂಡು ಪೊಲೀಸ್ ಈ ಥರ ಎಲ್ಲ ಆಗಿದೆ.
ಕಂಪ್ಲೀಟ್ ಬ್ಲ್ಯಾಂಕ್ ಆಗಿರುತ್ತೆ ನಿಮ್ಗೆ ಅವಾಗ. ಅದು ಅನಾಲಿಸಿಸ್ ಅದೇ ಹೇಳದ್ನಲ್ಲ, ಮುಂದಿಂದೆಲ್ಲ ಶಟ್ ಡೌನ್ ಆದರೆ ನಿಮಗೆ ಅವಾಗ ಅದು ಅನಾಲಿಸಿಸ್ ಮಾಡಲ್ಲ ನೋಡು, ಇವಾಗ ಹೇಳ್ತಾ ಇದೆಯಾ ನಾಳೆ ಒದಿತಾರೆ ನಿನಗೆ ಅಂತ ಯೋಚನೆ ಮಾಡಲ್ಲ ಅದು. ಆ ಒಂದು ಎಮೋಷನಲ್ಲಿ ಹೇಳ್ಬಿಡ್ತಾರೆ. ಹಾಗಾಗಿ ಅದು ಸೆರೋಟೋನಿನ್ ಇನ್ಕ್ರೀಸ್ ಮಾಡ್ತಾ ಬರುತ್ತೆ. ಜಾಸ್ತಿ ಆದಂಗೆ ಕಮ್ಮಿ ಆಗುತ್ತದು.
ನೀವು ಕುಡಿತ ಸ್ಟಾರ್ಟಿಂಗಲ್ಲಿ ನಿಮಗೆ ಶೂಟಪ್ ಮಾಡ್ತಾ ಬರುತ್ತದು. ಆಮೇಲೆ ನೀವು ಕುಡಿತ ಜಾಸ್ತಿ ಜಾಸ್ತಿ ಆಗುತ್ತಲ್ಲ, ಸೆರಟೋನಿನ್ನ ಬಿಡುಗಡೆ ಆಗಲ್ಲ, ಮೂಡ್ ಸ್ಟೆಬಿಲೈಸರೇ. ಸೊ ಅದನ್ನು ರೀಚ್ ಮಾಡಬೇಕು ಅಂದರೆ ನೀವು ಇನ್ನೂ ಜಾಸ್ತಿ ಕೊನೆಗೆ ಒಂದು ಹಂತದಲ್ಲಿ ಹೆಂಗೆ ಅಂತಂದರೆ ಅದು ಆ ಮನುಷ್ಯನ ಒಂದು ಮಿತಿ ಮೀರಿ ಹೋಗುತ್ತೆ ಅಂತಾರಲ್ಲ, ಆ ಥರ ಆಗುತ್ತೆ.
ಕುಡಿಬೇಕು.
ಆಮೇಲೆ ಇತ್ತೀಚೆಗೆ ಲೀಕಿ ಗಟ್ ಅಂತ ಒಂದು ಲೀಕಿ ಗಟ್ ಸಿಂಡ್ರೋಮ್ ಅಂತ ಆಗ್ತಾಯಿದೆ, ಕುಡಿತದಿಂದನೇ ಆಗ್ತಿರೋ ಅಂಥದ್ದು. ಅದು auto immune disorder, leaky gut syndrome ಅಂತ ಬರ್ತಾ ಇದೆ. Auto immune disorder most dangerous, ಅದು ಆಲ್ಕೋಹಾಲಿಂದನೇ ಬರ್ತಿರೋದು.
ಏನದು ಆ್ಯಕ್ಚುಲಿ?
ಲೀಕಿ ಗಟ್ ಅಂದರೆ ಅದೇ ಗಟ್ ಮೈಕ್ರೋಬ್ಸ್ ಎಲ್ಲ ಇರುತ್ತಲ್ಲ, ಗಟ್ ಮೈಕ್ರೋಬ್ಸ್ಗಳು ಸತ್ತೋಗುತ್ತಿತ್ತು, ಅದನ್ನು ಲೀಕಿ ಗಟ್ ಅಂತ ಅಂತೀವಿ.
ಓಕೆ ಓಕೆ.
ಗಟ್ಟಲ್ಲಿ ನಾನು ನಿಮಗೆ ಬಹಳಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನಮ್ಮ ಕರುಳಿನಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾ ಎರಡು ಥರನೂ ಇರುತ್ತೆ, ಒಳ್ಳೆಯದು ಕೆಟ್ಟದು. ಯಾವಾಗ ಒಳ್ಳೆ ಬ್ಯಾಕ್ಟೀರಿಯಾ ಅಪ್ಪರ್ ಹ್ಯಾಂಡಲ್ಲಿರುತ್ತೆ ನಾವು ಆರೋಗ್ಯವಾಗಿರ್ತೀವಿ. ಯಾವಾಗ ಈ ಒಂದು ಕೆಟ್ಟ ಬ್ಯಾಕ್ಟೀರಿಯಾ ಅಪ್ಪರ್ ಹ್ಯಾಂಡಿಗೆ ಬರುತ್ತೆ ನಮಗೆ ಅನಾರೋಗ್ಯ ಉಂಟಾಗುತ್ತೆ, ಎಲ್ಲ ಥರದ ಅನಾರೋಗ್ಯ. ಸೊ ಲೀಕಿ ಗಟ್ ಅಂತಂದರೆ ಕುಡಿತದಿಂದ ಈ ಒಳ್ಳೆಯ ಬ್ಯಾಕ್ಟೀರಿಯಾಗಳು ಸಾಯ್ತಾ ಬರುತ್ತೆ. ಸೊ ನಿಮ್ಮ ಕರುಳಿನಲ್ಲಿ ಕೆಟ್ಟ ಬ್ಯಾಕ್ಟೀರಿಯಾಗಳು ಅಂದರೆ ಬ್ಯಾಕ್ಟೀರಿಯಾಗಳ ಸಂಖ್ಯೆ ತುಂಬ ಕಮ್ಮಿ ಆದಾಗ ಏನಾಗುತ್ತೆ, ಅದನ್ನು ಲೀಕಿ ಗಟ್ ಅಂತ. ಅವಾಗ ಗ್ಯಾಸ್ಟ್ರೈಟಿಸ್ ಆಗೋದು, ಇರಿಟಬಲ್ ಬವೆಲ್ ಸಿಂಡ್ರೋಮ್ ಆಗೋದು, ಆಟೋ ಇಮ್ಯೂನ್ ಡಿಸಾರ್ಡರ್, ಕೊನೆಗೆ ಬಾಡಿ ವಿಚಿತ್ರವಾಗಿ ವರ್ತಿಸೋಕೆ ಶುರು ಮಾಡಿಬಿಡುತ್ತೆ. ಸೊ ನಾವು ತುಂಬ ಬಾಡಿ ಮೇಲೆ ಎಕ್ಸ್ಪೆರಿಮೆಂಟು ಮಾಡೋಕ್ಕೆ ಹೋಗಬಾರ್ದು, ಅದು ಯಾವ್ಯಾವ ಥರ ಬಿಹೇವ್ ಮಾಡುತ್ತೆ ಅಂತಲೇ ಗೊತ್ತಿಲ್ಲ. ಸೊ ಆಮೇಲೆ ಇನ್ನೊಂದು ಆ್ಯಕ್ಸಿಸ್ ಇದೆ, ಬ್ರೈನ್ ಗಟ್ ಲಿವರ್ ಆ್ಯಕ್ಸಿಸ್ ಅಂತ ಇದೆ. ಇವೆಲ್ಲ ಪಾತ್ವೆಗಳು ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಷನ್ ಇದು. ಇದು ಲಿವರ್ ಡ್ಯಾಮೇಜ್ ಆದಾಗ ಗಟ್ ಡ್ಯಾಮೇಜ್ ಆಗಿರುತ್ತೆ, ಲಿವರ್ ಡ್ಯಾಮೇಜ್ ಆಗಿರುತ್ತೆ. ಸೊ ಬ್ರೈನ್ ಗಟ್ ಲಿವರ್ ಆ್ಯಕ್ಸಿಸಲ್ಲಿ ಕೊನೆಗೇನಾಗುತ್ತೆ ಅಂತಂದರೆ ನಮ್ಮ ಅದು ಮೆದುಳಿನ ಮೇಲೂ ಅದು ಒಂದು ವ್ಯತಿರಿಕ್ತವಾದ ಪರಿಣಾಮ ಬೀರುತ್ತೆ. ಹಾಗಾಗಿ ಬರೀ ಲಿವರ್ ಸಿರೋಸಿಸು, ಲಿವರ್ ಡ್ಯಾಮೇಜ್ ಒಂದೇ ಅಲ್ಲ, ನಮ್ಮ ಮೆದುಳಿನ ಮೇಲೆ ಸಹ ಬೇಕಾದಷ್ಟು ಇದರಿಂದ ದುಷ್ಪರಿಣಾಮಗಳಾಗುತ್ತೆ ಅಂತ ಎಕ್ಸಲೆಂಟ್ ಸಾಲಿಡ್ ಎವಿಡೆನ್ಸ್ಗಳು ಸಿಕ್ಕಿದೆ ಇದಕ್ಕೆ. ಇದನ್ನ ಕುಡಿಯೋರು ಇಲ್ಲ, ಎಲ್ಲ ಸುಳ್ಳು ಅಂತ ಬೇಕಾದ್ರೆ ಕಮೆಂಟೆಲ್ಲ ಹಾಕಂಥವ್ರು ಇದ್ದಾರೆ. ಆದರೆ ಇದು with all these things are experimentally proved. ಅನಿಮಲ್ಸಲ್ಲೂ ಮಾಡಿ ಪ್ರೂವ್ ಮಾಡಿದ್ದಾರೆ. ಆಮೇಲೆ ವಾಲಂಟಿಯರ್ಸು ಆಲ್ರೆಡಿ ಅವರು ತುಂಬ ಕುಡುಕರೆಲ್ಲ ಇರ್ತಾರಲ್ಲ, ಸೊ ಅಂಥವ್ರಲ್ಲೂ ಏನೇನಾಗಿದೆ ಅಂತ ಬದಲಾವಣೆಗಳನ್ನು ನೋಡಿದ್ದಾರೆ. ಹಾಗಾಗಿ ಹೆಂಗಸರಾಗಲಿ ಗಂಡಸರಾಗಲಿ ಫಲವತ್ತತೆಯನ್ನು ಇದು ಕಮ್ಮಿ ಮಾಡ್ತಾ ಬರುತ್ತೆ. ಇನ್ಫರ್ಟಿಲಿಟಿ ಈ ಕಡೆಗೆ ವೀರ್ಯಾಣುವಿನ ಒಂದು ಕ್ವಾಲಿಟಿ ಕಮ್ಮಿ ಆಗ್ತಾ ಬರುತ್ತೆ. ಏನಕ್ಕೆ ಅಂತಂದರೆ alcohol it is a toxin. ಅದು ಟಾಕ್ಸಿನ್ ಇನ್ the sense ವಿಷ ಅಂತಲ್ಲ, ಅದು ಕನ್ವರ್ಟ್ ಆಗಿ ದೇಹದಿಂದ ಹೊರಗೆ ಹೋಗಲೇಬೇಕದು. ಹಾಗಾಗಿ ಅದೇನಾದ್ರು ಉಳ್ಕೊಂಡಾಗ ಅದು ಫಲವತ್ತತೆಯ ಮೇಲೂ ಪರಿಣಾಮ ಬೀರ್ಬೋದು. ಹೆಣ್ಣು ಮಕ್ಕಳಿಗೆ ಮಾತ್ರ ಗರ್ಭಿಣಿಯರಾದಾಗ ಫೀಟಲ್ ಆಲ್ಕೋಹಾಲ್ ಸಿಂಡ್ರೋಮ್ ಅದು ತುಂಬ ವೆಸ್ಟರ್ನರ್ಸಲ್ಲಿ ತುಂಬ ಕಾಮನ್. ಅದು ತುಂಬ ಜನ ಮಕ್ಕಳಿಗೆ ಆ ಥರ ತೊಂದರೆಗಳಾಗುತ್ತೆ. ಪುರುಷನಲ್ಲಿ ಅವನ ವೀರ್ಯನೇ ಸರಿಯಾಗಿರಲ್ಲ, ಕಳಪೆ ವೀರ್ಯ ಇರುತ್ತೆ. ಸೊ ಇಂಥ ದಂಪತಿಗಳಿಗೆ ಹುಟ್ಟುವ ಮಕ್ಕಳು ಅಂಗವೈಕಲ್ಯತೆಯಿಂದ ಕೂಡಿರ್ತಾರೆ. ಹಾಗಾಗಿ ಮೆದುಳು, ಕರುಳು, ಲಿವರ್ದು ಎಲ್ಲರಿಗೂ ಗೊತ್ತಿದೆ. ಲಿವರ್ ಜೊತೆಗೆ ಕರುಳಿನ ಮೇಲೂ ಪರಿಣಾಮ ಬೀರುತ್ತೆ, ಅದು ಮೆದುಳಿನ ಮೇಲೂ ಪರಿಣಾಮವನ್ನು ಬೀರುತ್ತೆ.
ಸೊ ಇದು ಕುಡಿತದ ಬಗ್ಗೆ ತುಂಬ ಚೆನ್ನಾಗಿ ಮೇಡಮ್ ಹೇಳಿದರು. ಅಂದರೆ ಈಗ ಯೂಶ್ವಲ್ ಏನಂದರೆ, ನಾನು ಮುಂಚೆನೇ ಹೇಳಿದಾಗ social drinking ಅಂತ ಒಂದಿರುತ್ತೆ. social drinking ಆಗೇ ಉಳಿದ್ರೆ ತೊಂದರೆ ಇಲ್ಲ.
ಹೌದು
ಅದು ಯಾವಾಗ ಈ ಥರದ್ದಾಗುತ್ತೆ, ಇದು ಕೆಟ್ಟ ಪರಿಣಾಮಗಳು ಕಟ್ಟಿಟ್ಟ ಬುತ್ತಿ. ಸೊ ಹೀಗಾಗಿ ಕೇರ್ಫುಲ್ ಆಗಿರಿ ಅಂತ ನಾನು ಕೇಳ್ಕೊಳ್ತೀನಿ. ಪರ್ಸೆ ಅಂದರೆ ಕುಡಿತ ಕೆಟ್ಟದ ಅಂತಂದರೆ ಅದು ಸಿಚುವೇಶನ್ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಹೇಳಿದೆ ಸಿಚುವೇಶನ್ ಹೇಳು. ಎರಡನೇದು ಏನಂತಂದರೆ right quantity, right people, right atmosphere, okay, right occasion, ಈ ಥರ ಇದ್ದಾಗ, ರೈಟ್ ಬ್ರ್ಯಾಂಡ್ ಇವೆಲ್ಲ ಇದ್ದಾಗ ಅಂಥ ಕೆಟ್ಟದಾಗಲ್ಲ.
ಹೌದು
ಅದು ಅಗೇನ್ ಅದು ನಿಮ್ಮ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಬಾಡಿ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ.
ಹೌದು ಹೌದು
ಕೆಲವೊಬ್ಬರಿಗೆ ಅದು ಬೇಗ ಪರಿಣಾಮ ಬೀರುತ್ತೆ, ಕೆಲವೊಬ್ಬರಿಗೆ ಅದು ತುಂಬ ಲೇಟಾಗಿ ಪರಿಣಾಮ ಬೀರುತ್ತೆ.
ಹೌದು ಹೌದು.
ಸೊ ಹೀಗೆ ಜೀನ್ ಎಕ್ಸ್ಪ್ರೆಷನ್.
ಆ ಜೀನ್ ಎಕ್ಸ್ಪ್ರೆಷನ್ನು ಬೇರೆ ಆಗುತ್ತೆ. ಈಗ ನೋಡಿ, ಈ ಕೂರ್ಗಲ್ಲಿ ಇರ್ತಾರಲ್ಲ, ಆ ಪಾಪ್ಯುಲೇಷನ್ ನೀವು ನೋಡಿ, ಅವ್ರಿಗೆ ನೀವು ಎಷ್ಟು ಕುಡ್ಸಿದ್ರು ಅವ್ರಿಗೇನು ಆಗಲ್ಲ, ಆರಾಮಾಗಿ ಜೀಪ್ ಓಡಿಸ್ಕೊಂಡು ಹೋಗ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಏನಕ್ಕೆಂದರೆ ಜನರೇಷನ್ ಟು ಜನರೇಷನ್ನು ಆ ಒಂದು ಎರಡು ನಾನು ಹೇಳಿದೆ ಎನ್ಸೈಮ್ಗಳು, ಆಲ್ಕೋಹಾಲ್ ಡಿಹೈಡ್ರಾಜಿನೇಸ್ ಮತ್ತು ಆಲ್ಡಿಹೈಡ್ ಡಿಹೈಡ್ರಾಜಿನೇಸ್, ಈ ಎರಡು ಎನ್ಸೈಮಲ್ಲಿ ಬಿಡುಗಡೆ ಆಗಬೇಕು ಅಂದರೆ ಅದಕ್ಕೆ ಎರಡು ಜೀನ್ಸ್ಗಳಿರಬೇಕು. ಆ ಜೀನ್ಸ್ಗಳು ಅದಕ್ಕೆ ಕೆಲವುದ್ರಲ್ಲಿ ಹೆಂಗೆ ಅಂದರೆ ಆ ರೆಸಿಸ್ಟೆನ್ಸ್ ಜಾಸ್ತಿ ಇರುತ್ತೆ, ಅಂದರೆ ಟಾಲರೆನ್ಸ್ ಲೆವೆಲ್ ಅಂತ ನಾವೇನಂತೀವಿ ಅದು ತುಂಬ ಚೆನ್ನಾಗಿರುತ್ತೆ. ಮಲೆನಾಡಲ್ಲಿರೋರಿಗೆ, ಈ ಕೂರ್ಗಲ್ಲಿರೋರಿಗೆ ಅದಿರುತ್ತೆ. ನೀವು ಇಲ್ಲಿ ಅವ್ರಿಗೆ ಆ ಥರ ಏನಾದ್ರು ಕುಡಿಸ್ಬಿಟ್ರೆ ಮುಗೀತು ಅವ್ರ ಕತೆ.
ಕರೆಕ್ಟ್,
ಏಕೆಂತಂದರೆ ಇಲ್ಲಿ ಎಕ್ಸ್ಪೋಸ್ ಆಗಿಲ್ಲ ಅವರು, ಆ ಜೀನ್ಸ್ ಎಕ್ಸ್ಪ್ರೆಷನ್ ಆಗಿಲ್ಲ.
ಎಕ್ಸಾಕ್ಟ್,
ಅಲ್ಲಿ ನಾವು ಇಷ್ಟೇ ಕೊಟ್ಟರು ಅವರು ಸ್ಟಡಿಯಾಗೇ ಇರ್ತಾರೆ ಅಂತ ಏನು.
ಕರೆಕ್ಟ್,
ಹಾಗಾಗಿ ನೀವು ಹೇಳ್ದಾಗೆ ಆ ಪರ್ಸನ್ ಆಗ್ಬೋದು, ಅವನ ಸಿಚುಯೇಷನ್ ಆಗ್ಬೋದು, ಅವನ ಸುತ್ತಮುತ್ತ ಇರೋ ಜನಗಳಾಗ್ಬೋದು, ಎಲ್ಲಾದ್ರ ಮೇಲೂ ಇದು ಡಿಪೆಂಡ್ ಆಗಿದೆ. ಕೆಲವೊಮ್ಮೆ ಏನಾಗುತ್ತೆ, ಈ ಸೋಷಿಯಲ್ ಡ್ರಿಂಕ್ ಅನ್ನೋದು ಅದು ಇದು ಇರುತ್ತೆ. ಯಾವುದೋ ಒಂದು ಪರಿಸ್ಥಿತಿಲಿ ಅವನಿಗೆ ಒತ್ತಡ, ಈಗ ನಾನು ಹೇಳದೆ ಪರಿಸ್ಥಿತಿಗಳು ಒತ್ತಡಗಳು ಏನೇನೋ ಬರುತ್ತೆ. ಅವಾಗ ಏನಾಗುತ್ತೆ, ಈ ಸೋಷಿಯಲ್ ಡ್ರಿಂಕ್ ಹೋಗ್ಬಿಟ್ಟು ಅದು ಬೇರೆ ಥರ ಆಗುವ ಸಾಧ್ಯತೆ ತುಂಬ ಜಾಸ್ತಿ ಇದೆ.
ಕರೆಕ್ಟ್. ರವಿ ಬೆಳಗೆರೆ ತುಂಬ ಹಿಂದೆ ಒಂದು ಪುಸ್ತಕ ಬರುತ್ತೆ, ಅದ್ರಲ್ಲಿ ನೆನಪಿದೆ ನನಗೆ. ಅಂದರೆ ಈಗ ಒಬ್ಬ ವ್ಯಕ್ತಿ ಸೋಷಿಯಲ್ ಡ್ರಿಂಕ್, ಒಬ್ಬ ಡ್ರಿಂಕ್ ಮಾಡ್ತಿರ್ತಾನೆ, ಅವನು ಹ್ಯಾಬಿಚುವಲ್ ಡ್ರಂಕರ್ಡ್ ಆಗೋದು, ಕುಡುಕಾಗೋದು ಆಗೋದು ಮಧ್ಯೆ ಒಂದು ಪ್ರೊಸೆಸ್ ಇರುತ್ತಲ್ಲ, ಆ ಪ್ರೊಸೆಸ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಬರೆದಿದ್ದಾರೆ ಅವರು.
ಎಸ್
ಅದರಲ್ಲಿ ಒಂದೆರಡು ಉದಾಹರಣೆಗಳು ಅಂತಂದರೆ, ನೀವು ಕುಡಿದು ಎಲ್ಲ ಪಾರ್ಟಿ ಆಗಿದೆ, ಮತ್ತು ನೆಕ್ಸ್ಟು ಜೀವನ ಶುರು ಮಾಡಿದ ನಾಳೆ, but you think of the next party, oh next ಯಾವಾಗ ನಾನು ಎಣ್ಣೆ ಹೊಡಿಬೇಕು ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡಿದರೆ ನೀವು ಕುಡುಕರಾಗ್ತಾ ಇದ್ದೀರ ಅಂತ ಅರ್ಥ.
S ಹ್ಞೂ
ಎರಡನೇದು, ಓಕೆ, ನಾನು ಅಬ್ಸರ್ವ್ ಮಾಡಿರೋದೇನಂತಂದರೆ, ಎಲ್ಲರೂ ಕುಡಿತಾ ಇದ್ದಾರೆ, ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ, ಬಟ್ ಎಲ್ಲರಿಗಿಂತ ಜಾಸ್ತಿ ನಾನು ಕುಡಿಬೇಕು ಅನ್ನೋದು ಬರುತ್ತಲ್ಲ, ಅದು ಕುಡುಕರಾಗುವಂಥ ಲಕ್ಷಣ. ನೀವು ಕುಡುಕರು, ನಿಮ್ಮ ಬೇರೆ ಆಗ್ತಾ ಇದ್ದೀರ ನೀವು ಅಂತಂದು ಮೂರು ಲಕ್ಷಣ. ಮೂರನೇದು ನಾನು ಅಬ್ಸರ್ವ್ ಮಾಡಿದ್ದೆ ಅಂದರೆ, ಪ್ರತಿಯೊಬ್ಬರು ಕುಡಿಯೋಕ್ಕೆ ಶುರು ಮಾಡಿದ ಮೇಲೆ ಒಂದು ಹಂತಕ್ಕೆ ಗೊತ್ತಾಗ್ಬಿಡುತ್ತೆ ಸಾಕು ಅಂತೇಳಿ ಊಟ ಮಾಡಿ ಮುಗಿಸ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಒಬ್ರಿಗೆ ಮಾತ್ರ ಅಷ್ಟು ಕುಡಿದ್ಮೇಲೆ ಕೂಡ ಏ ಇನ್ನೊಂದು ಬಾಟ್ ತಗೋರೋ, ಏ ತರಿಸೋ ಅಲ್ಲಿಂದ ಅಂತ ಶುರು ಮಾಡ್ತಾರೆ. They don't know where to stop.
ಹಾಂ
So ಇದು ಕುಡುಕರಾಗುವಂಥ ಮೂರನೇ ಮತ್ತು ಅತ್ಯಂತ ಪ್ರಮುಖ ಲಕ್ಷಣ. ಸೊ ನನ್ನ ಸ್ನೇಹಿತನ ಈ ಥರ ಆಗಿತ್ತು.
ಆಮೇಲೆ ಅವ್ನು ಬಿಟ್ಟೆ ಬಿಟ್ಟ. ಅವ್ನಿಗೆ ಗೊತ್ತಾಯ್ತು, ಅವ್ನು ಜಾಣ ಇದ್ದಾನೆ, ಏ ಇದು ನನಗೆ ಆಗಲ್ಲ, ಇದು ನಂಗೆ ಸ್ಟಾಪ್ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಅವ್ನು ಕಂಪ್ಲೀಟ್ಲಿ ಸ್ಟಾಪ್ ಮಾಡ್ದ.
ಹ್ಮ್ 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 ಹ್ಮ್.
ಸೊ ಈ ಥರ ಯಾರು ನೀವು ಒಂದು ಇಂಟ್ರೋಸ್ಪೆಕ್ಷನ್ ಮಾಡ್ಕೊಂಡ್ರೆ, ನಿಮ್ಮನ್ನು ನೀವು ಅಬ್ಸರ್ವ್ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ ನೀವು ಎಲ್ಲಿ ದಾರಿ ತಪ್ತಾ ಇದ್ದೀರಾ ಅಥವಾ ದಾರಿಲಿದ್ದೀರಾ ಅಂತ ಹೇಳಿ. ಆ ಡ್ಯಾಮೇಜ್ ಇದೆಯಲ್ಲ, ಅದು ಖಂಡಿತ ಆಗೇ ಆಗುತ್ತೆ ನೀವು ಒಂದು ಹಂತಕ್ಕೆ ಮೀರಿ ಕುಡಿದ್ರೆ. ಸೊ ಅದು ಕೇವಲ ಲಿವರ್ ಅಲ್ಲ, ನಿಮ್ಮ ಮೆದುಳಿನ ಮೇಲೆ ಕೂಡ ಪರಿಣಾಮ ಬೀರುತ್ತೆ ಅನ್ನೋ ಮಾತನ್ನ ಡಾಕ್ಟರ್ ಮಾಲಿನಿ ಸುತ್ತೂರು ತುಂಬ ಚೆನ್ನಾಗಿ ಹೇಳಿದ್ರು. ಮೇಡಮ್, ತುಂಬ thanks ನಿಮಗೆ, ನಮ್ಮ ಜೊತೆ ಇಷ್ಟೊತ್ತು ಈ ವಿಚಾರಗಳನ್ನ ಶೇರ್ ಮಾಡಿದ್ರಿ.
ನಮಸ್ತೆ.
ನಿಮ್ಮೆಲ್ಲ ಫ್ರೆಂಡ್ ಜೊತೆಗೆ ಶೇರ್ ಮಾಡಿ, ಬರೀ ಹುಡುಗರ ಜೊತೆ ಶೇರ್ ಮಾಡಿ ಅಂತ ಹೇಳಂಗಿಲ್ಲ ನಾವೀಗ, ಹುಡುಗಿರ ಜೊತೆ ಶೇರ್ ಮಾಡಿ, ಯಾಕಂದ್ರೆ ಹುಡುಗಿರು ಕುಡಿತಾ ಇದ್ದಾರೆ. ಸೊ ತೊಂದರೆ ಇಲ್ಲ, ಆ ಸಮಾನತೆ ಅಂತ ಒಂದು ಹಂತಕ್ಕೆ ನಾವು ಒಪ್ಕೊಳ್ಳೋಣ ಅದನ್ನು ಕೂಡ. ಅದರಲ್ಲಿ ಎಲ್ಲ ನಾವೇ ಮಾಡ್ತೀವಿ, why boys should have all the fun ಅಂತ ಒಂದು ಇದೆಲ್ಲ ಆ್ಯಡ್ ಆ ಥರ. ಬಟ್ ಅದ್ರ ಜೊತೆಗೆ ಆ ಫನ್ ಜೊತೆಗೆ ಈ ಒಂದು ಅವೇರ್ನೆಸ್ ಕೂಡ ಇರಲಿ, ಆವಾಗ ನಿಮ್ಗೆ ಗೊತ್ತಾಗುತ್ತೆ ಎಲ್ಲಿ ಸ್ಟಾಪ್ ಮಾಡಬೇಕು ಅಂತ. ಅದು ತುಂಬ ಮುಖ್ಯ ಲೈಫಲ್ಲಿ, ಎಲ್ಲಿ ಸ್ಟಾಪ್ ಮಾಡಬೇಕು ಅನ್ನೋದನ್ನು. ಸೊ ಅಷ್ಟು ಹೇಳ್ತಾ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಈ ಕುರಿತಾಗ ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು, ನೀವು ಕುಡುಕರಾಗಿದ್ದು ಅಥವಾ ನೀವು ಡ್ಯಾಮೇಜ್ ಮಾಡ್ಕೊಂಡಿದ್ದು ಹೊರಗಡೆ ಬಂದು ಅದು ಒಂದು ಎಕ್ಸ್ಪೀರಿಯನ್ಸ್ ಇದ್ದರೆ ಅದನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಯಾಕೆಂದರೆ ಅದು ಇನ್ನೊಬ್ಬರಿಗೆ ಪಾಠ ಆಗುತ್ತೆ. ಒಂದು ಸಣ್ಣದ ಒಂದು ಏನೋ ಒಂದು ಘಟನೆ ನೀವು ಶೇರ್ ಮಾಡ್ಕೊಂಬಿಟ್ರೆ, ಓ ನನಗೆ ಹಿಂಗೆ ಆಗ್ಬೋದು ಅಂತ ಅನಿಸುತ್ತೆ. ಸೊ ಮತ್ತು ಲೈಕ್ ಮಾಡಿ, ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gowrish akki studio, ನೋಡ್ತಾರೆ Family Doctor ಕಾರ್ಯಕ್ರಮ. ನಮಸ್ಕಾರ.